ಹಾಯ್, ನೀವು ಕೋಳಿನ ಕಾವು ಕೂರಿಸಿರ್ತೀರ, ಬಟ್ ಆದರೆ ಡೈಲಿ ಒಂದೊಂದು ಮೊಟ್ಟೆ ಖಾಲಿ ಆಗ್ತಾ ಇರುತ್ತೆ, ಒಡೆದೋಗಿ ಲೀಕ ಚೆಲ್ಲೋಗಿರುತ್ತೆ, ಅಥವಾ ಡ್ಯಾಮೇಜ್ ಆಗಿರುತ್ತೆ. ನಿಮಗೆ ಕನ್ಫ್ಯೂಸು, ಯಾವ್ದು ಇಲಿ ಗಿಲಿ ಬಂದು ತಿನ್ಕೊಯ್ತಿದ್ಯಾ ಮೊಟ್ಟೆನ, ಇಲ್ಲ ಏನಾರ ಬಂದು ಕುಡುಕ್ತಿದ್ಯಾ ಅಂತ. ಸೊ ಒಂದೊಂದು ಇನ್ನೊಂದು ಏನಪ್ಪ ಅಂದರೆ, ಕೆಲವೊಂದು ಕೋಳಿಗಳು ಈ ಕಳ್ಕೋಳಿ ಇರ್ತವೆ, ಕಾವು ಬಂದಿರ್ತವೆ, ಬಟ್ ಕಳ್ಕೋಳಿಗಳು ಅವೇನಾಗ್ತವೆ ಅಂದರೆ ಕುಟ್ಕಿ ಕುಟ್ಕಿ ಅವೇ ತಿನ್ಕೊತಾ ಇರ್ತವೆ ಮೊಟ್ಟೆನ. ಸೊ ನಾವೇ ಅನ್ಕೋತಾ ಇರ್ತೀವಿ ಮರಿ ಮಾಡ್ತಿಲ್ಲ ಮರಿ ಮಾಡ್ತಿಲ್ಲ, ಮೊಟ್ಟೆ ಇಟ್ಟಿದ್ದೀವಿ ಮರಿ ಆಗ್ತಿಲ್ಲ ಮರಿ ಆಗ್ತಿಲ್ಲ ಅಂತ. ಸೊ ಬಟ್ ನೋಡ್ತಿರ್ಬೋದು ಸೈಡಲ್ಲಿ ಒಂದು ವೀಡಿಯೋ ಹಾಕಿ ನೋಡಿ, ಇವಾಗ ನಮ್ಮದೊಂದು ಕಾವು ಕೂರಿಸಿದ್ದೀನಿ. ಸೊ ಇದೊಂದು ನಮ್ಮದು ಕೋಳಿ ಯಾವ ರೀತಿ ಕುಟ್ಕಿ ಕುಟ್ಕಿ ತಿಂತೈತಿ ನೋಡಿ ಹಿಂಗೆ ಅಲ್ವಾ. ಸೊ ಇದೇನಕ್ಕಪ್ಪ ಅಂದರೆ ಇದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಕೆಲವೊಂದು ಹಳ್ಳಿ ಸೈಡಲ್ಲಿ ಈ ಥರ ಕೋಳಿನ ಈ ಥರ ಕುಟ್ಕಿ ತಿಂದರೆ ಏನೋ ಕೆಟ್ಟದಾಗುತ್ತೆ, ಏನೋ ಇದು ಮುನ್ಸೂಚನೆ ಅಂತ ಹೇಳಿದ್ರೆ ಅಲ್ವೇ ಅಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು ಅನ್ಕೋತೀನಿ ನನ್ನ ಪ್ರಕಾರ. ಏನಕ್ಕೆ ಅಂದರೆ ಕೋಳಿಯ ಸಹಜ ಗುಣನೇ ಯಾವುದೇ ಒಂದು ವಸ್ತು ಇರುವ ಅದನ್ನ ಕುಟ್ಪುಟಿ ನೋಡುವಂಥದ್ದು ತಿನ್ನುವಂಥದ್ದೇ ಸಹಜ. ಅದ್ರ ಕೋಳಿಯ ಸಹಜ ಗುಣ, ಆ ಕೋಳಿಯ ಸಹಜ ಗುಣ. ಯಾವುದೇ ಇವಾಗ ನೀವು ಟೊಮೆಟೊ ಹಾಕ್ತೀರಾ, ಪ್ರತಿಯೊಂದು ತರಕಾರಿ ಏನೇ ಒಂದು ಹೆಸರು ಕೂಡ, ಹಣ್ಣು ಏನೇ ಹೆಸರು ಅದನ್ನ ಕುಡ್ಕುತ್ತೆ. ಕುಡ್ಕಿ ಅದಕ್ಕೆ ಟೇಸ್ಟ್ ಸಿಕ್ಕಿದ್ರೆ ಮಾತ್ರ ತಿನ್ನೋಕೆ ಹೋಗುತ್ತೆ, ಇಲ್ಲ ಟೇಸ್ಟ್ ಇಲ್ಲ ಅಂತ ತಿನ್ನೋಕೆ ಹೋಗಲ್ಲ. ಅಯ್ಯೋ ಹುಳಿ ಹಣ್ಣು ಅದು ಹೆಸರಿ ಕುಡ್ಕುತ್ತೆ, ಕುಡ್ಕಿ ಕುಟ್ಟು ನೋಡುತ್ತೆ, ಬಟ್ ಅದು ತಿನ್ನಲ್ಲ ಅದನ್ನ ಹುಳಿದ್ರೆ. ಸೊ ಮೊಟ್ಟೆ ಏನಾಗುತ್ತೆ ಅಂದರೆ ಕಾವು ಕೂರಿಸಿದಾಗ ಉರುಳ್ಸಾಡ್ತಿರೋದಲ್ಲ, ಉರುಳ್ಸಾಡ್ತ ಮತ್ತೆ ಎಳ್ಕೊಳುತ್ತಲ್ಲ ಮೊಟ್ಟೆನ. ಈ ಮೊಟ್ಟೆಲಿ ತುಂಬ ಸಣ್ಣ ಇರೋವಂಥ ತುಂಬ ಶೆಲ್ಲು ಮೊಟ್ಟೆ ಸಿಪ್ಪೆ ಇರುತ್ತಲ್ಲ, ಅದು ತೆಲುವು ಇರುತ್ತೆ, ಅದು ಟಚ್ ಮಾಡಿದ ತಕ್ಷಣ ಹೊಡೆದೋಗುತ್ತೆ. ಅಂತೆ ಮೊಟ್ಟೆ ಇಟ್ಟಿದ್ದಾಗ ಏನಾಗುತ್ತೆ, ಅದು ಡ್ಯಾಮೇಜ್ ಆಗುತ್ತೆ. ಇವಾಗ ಒಳಗೆ ಎಳ್ಕೊಳ್ಳೋಕ್ಕೆ ಕೊಕ್ಕೆಲ್ಲ ಎಳ್ಕೊತಾ ಇರುತ್ತೆ ಮೊಟ್ಟೆನ. ಸೊ ಅವಾಗ ಏನಾಗ ಕುಕ್ತಾಗ ಅದು ಡ್ಯಾಮೇಜ್ ಆದಾಗ ಅದು ಹರಿತದಲ್ಲ, ಸೊ ಅದು ಕುಕ್ಕಿದ ತಕ್ಷಣವೇ ಮೂತಿಗೆ ಅಂಟ್ಕೊಂಡಿರ್ತದೆ ಟೇಸ್ಟು ಮೊಟ್ಟೆದು. ಸೊ ಅವಾಗ ಏನಾಗುತ್ತೆ, ಕೋಳಿ ತಿನ್ಕೊಳ್ಳುತ್ತೆ ಮೊಟ್ಟೆನ ಅದನ್ನು. ಸೊ ನೆಕ್ಸ್ಟು ಹಂಗೇನೆ ಬರ್ತಾ ಅಂತೆ ಕೋಳಿನ ಯಾವುದೇ ಕಾರಣಕ್ಕೆ ಕಾವು ಕೂರ್ಸೋಕೆ ಹೋಗ್ಬಾರ್ದು. ಆ ಥರ ಕೋಳಿ ನೋಡ್ಕೊಂಡು ಅಬ್ಸರ್ವ್ ಮಾಡಿ ಅಂತೆ ಕೋಳಿನ ಕಾವು ಕೂರ್ಸೋಕೆ ಹೋಗ್ಬಾರ್ದು. ಏನಕ್ಕೆ ಅಂದರೆ 15 ಮೊಟ್ಟೆ ಕೂರಿಸಿದ್ರು ಅಂದರೆ ಅದು ಒಂದು ಸತಿ ಟೇಸ್ಟ್ ನೋಡ್ತಾರೆ ಮೊಟ್ಟೆ ಕುಡ್ಕಿಗೆ, ನೆಕ್ಸ್ಟ್ ಎಲ್ಲ ಮೊಟ್ಟೆ ಕುಡ್ಕಿ ಕುಡ್ಕಿ ತಿನ್ಕೊಳ್ಳುತ್ತೆ. ಅದೇ ಥರ ನಮ್ಮ ಕೋಳಿ ಒಂದು ಅದೇ ಥರ ಮಾಡ್ತಿರೋದು. ಅದೇನಾಗೈತೆ ಅಂದರೆ ಒಂದೇ ಮೊಟ್ಟೆಯನ್ನು ಫಸ್ಟ್ ತಿನ್ಕೊಂಡೈತೆ, ಅದಾದಮೇಲೆ ಏನೋ ಡ್ಯಾಮೇಜ್ ಆಗೈತೆ ಅಂದ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಹೋದರೆ ಈ 3 ಮೊಟ್ಟೆ ತಿನ್ಕೊಂಡಿದ್ದು. ಇವಾಗ ನಿನ್ನೆ ಏನಾಗಿತ್ತು ಅಂದರೆ ವೀಡಿಯೋ ಮಾಡಿದ್ದೀನಿ, ಅದು ಏನಕ್ಕೆ ಮೊಟ್ಟೆ ಹೆಂಗೆ ಹೋಗ್ತೈತೆ ಅಂತ. ಸೊ ನೋಡ್ಬೋದು, ಆ ವೀಡಿಯೋ ಕೂಡ ಇವಾಗ ಹಾಕ್ತೀನಿ ನೋಡಿ, ಫುಲ್ ಕಂಪ್ಲೀಟ್ ಆ ವೀಡಿಯೋನು ಕೂಡ, ಅದು ಯಾವ ರೀತಿ ಕುಡಿಕೊಂಡು ತಿಂತಿತ್ತು ಅನ್ನೋದು. ನೀವು ಅಷ್ಟೇ ನಾಟಿ ಕೋಳಿ ಸಾಕೋರು, ನಾಟಿ ಕೋಳಿ ಕಾವು ಕೂರ್ಸಿದ್ರೆ ಈ ಥರ ಕೋಳಿಗಳನ್ನ ಯಾವುದೇ ಕಾರಣಕ್ಕೂ ಕೂರ್ಸೋಕೆ ಹೋಗ್ಬೇಡಿ. ಅದೇನು ಮಾಡ್ಬೇಕಂದ್ರೆ ಬರೀ ಮೊಟ್ಟೆ ಪರ್ಪಸ್, ಮೊಟ್ಟೆಗೋಸ್ಕರ ಆ ಥರ ಕೋಳಿನ ಸಾಕಿ. ಅದು ಬಿಟ್ಟರೆ ಮರಿ ಮಾಡ್ಸೋದಕ್ಕೆಲ್ಲ ಕೂರ್ಸೋದಕ್ಕೆ ಹೋಗ್ಬೇಡಿ. ಏನಕ್ಕೆ ಸುಮ್ಮನೆ ವೇಸ್ಟು. ಆಮೇಲೆ ಮರಿ ಆದರೂ ಕೂಡ ತಿನ್ಕೊಂಬಿಡುತ್ತೆ. ಇವಾಗ ಇನ್ನೇನೋ ಮರಿ ಆಗಬೇಕು, ಇನ್ನೊಂದು 2-3 ದಿನ ಹೋದ್ರೆ ಮರಿ ಕಂಪ್ಲೀಟ್ ಮರಿ ಆಗುತ್ತೆ, ಫುಲ್ಲು ಕಂಪ್ಲೀಟು ಹ್ಯಾಚಿಂಗ್ ಆಗುತ್ತೆ ಅನ್ನೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಕುಡುಕಿದಾಗ ಅದು ಕುಡುಕೆ ಹೆಂಗೆ ರೀಚ್ ಇರುತ್ತೆ, ಅದ್ರದ್ದು ವೇಸ್ಟೇಜ್ ಎಲ್ಲ ಹರಿತಿರ್ತದೆ ಮರಿದೆಲ್ಲ. ಸೊ ಅವಾಗಲೂ ಏನು ಮಾಡುತ್ತೆ, ಕೋಳಿ ತಿನ್ಕೊಳ್ಳುತ್ತೆ ಕುಡಿಕೊಂಡು. ಅವಾಗ ಏನಾಗುತ್ತೆ, ಮರಿನೂ ಸಮೇತ ತಿನ್ಕೊಂಬಿಡುತ್ತೆ ಕೋಳಿ, ಕೆಲವೊಂದು ಕೋಳಿ. ಅಂಥ ಕೋಳಿನ ಯಾವುದೇ ಕಾರಣಕ್ಕೆ ಕೂರ್ಸೋಕೆ ಹೋಗ್ಬೇಡಿ. ಇದು ನನ್ನ ಸಜೆಷನ್ನು. ಏನಕ್ಕೆ ನನಗೆ ತುಂಬ ಅನುಭವ ಆಗ್ತೈತೆ ಇಲ್ಲಿ ಇವಾಗ ಇವಾಗ ಹೊಸ್ತು ಹೊಸ್ದಾಗೆಲ್ಲ. ಸೊ ಅದರಿಂದ ಹೇಳ್ತೀನಿ. ನೋಡ್ತಿರ್ಬೋದು, ಈ ಒಂದು ವೀಡಿಯೋ ನೋಡ್ತೀನಿ ನೋಡಿ ಇವಾಗ ಕಂಪ್ಲೀಟಾಗಿ ಯಾವ ರೀತಿ ಕೋಳಿ ತಿಂತಾ ಇರುತ್ತೆ ಅಂತ. ಆ ಕೋಳಿ ಸಹಜ ಗುಣನೇ ಅದು.
ಯಾವುದೇ ಒಂದು ವಸ್ತು ಇದ್ರೂ ಕೂಡ ಕುಡ್ಕೋದು ತಿನ್ನೋದು, ಕುಟ್ಕೋದು ತಿನ್ನೋದು ಅಷ್ಟೇ. ಸೊ ಮೊಟ್ಟೆ ಆದರೂ ಕೂಡ ಅಷ್ಟೇ, ನಾವು ಮೊಟ್ಟೆ ಎಸ್ಬಿಡಿ ಅದು ತಿನ್ಕೊಳ್ಳುತ್ತೆ, ಅದು ಹಾಕಿರೋ ಮೊಟ್ಟೆ ಅದೇ ತಿನ್ಕೊಳ್ಳುತ್ತೆ. ಎಳ್ಕೊತಾ ಇರುತ್ತಲ್ಲ ಅದು ಸೇಫ್ಟಿಯಾಗಿ ಇರೋಕ್ಕೆ, ಅವಾಗ ಹೆಚ್ಚು ಡ್ಯಾಮೇಜ್ ಆಗ್ಬಿಟ್ರೆ ಅದು ಟೇಸ್ಟ್ ಇರುತ್ತಲ್ಲ, ಸೊ ತಿನ್ಕೊಳ್ಳುತ್ತೆ. ಈ ಹಳ್ಳಿ ಸೈಡಲ್ಲಿ ಹೇಳ್ತಾರಲ್ಲ ಏನೋ ಕೆಟ್ಟದಾಗ್ಬಿಡುತ್ತೆ ಅದು ಇದು ಬದನೆಕಾಯಿ ಯಾವುದೂ ಆಗಲ್ಲ, ಅದು ಯಾವುದು ನಂಬಕ್ಕೆ ಹೋಗ್ಬಿಡಿ. ಆ ಥರ ಏನೂ ಇಲ್ಲ, ಆ ಕೋಳಿಯ ಸಹಜ ಗುಣ ಅದು ಅಷ್ಟೇ. ಸೊ thank you. ಇವಾಗ ಒಂದು ಆ ವಿಡಿಯೋ ಹಾಕ್ತೀನಿ ನೋಡಿ ಕಂಪ್ಲೀಟಾಗಿ ಯಾವ ರೀತಿ ಇರುತ್ತೆ ಅಂತ ಕೋಳಿದು.
ಹಂಗೆ ನೋಡಿ ಕವೆ ಕೂರಿಸಿದ್ದೀನಿ, ಇಲ್ಲೊಂದು ಕೋಳಿ ಕೂತೈತೆ. ಈ ಕೋಳಿ ಏನು ಮಾಡಿದೆ ಅಂದರೆ ಅದ್ರ ಮೊಟ್ಟೆನ ಅದೇ ತೂತು ಮಾಡ್ಕೊಂಡು ತಿಂದೈತೆ. ಸೊ ಈ ಥರ ಕೋಳಿನ ಯಾವುದೇ ಕಾರಣ ಕವೆ ಕೂರ್ಸಕ್ಕೆ ಹೋಗ್ಬಿಡಿ, ಮೊಟ್ಟೆ ವೇಸ್ಟ್ ಆಗುತ್ತೆ. ಮೊಟ್ಟೆ ವೇಸ್ಟ್ ಆಯಿತು ಅಂದರೆ ನಿಮಗೆ ಗೊತ್ತಲ್ಲ, ಮರಿ ಮಾಡಲ್ಲ. ಇದೇನಾಗುತ್ತೆ ಅಂದರೆ ತಿನ್ಕೊಂಡ್ಬಿಡುತ್ತೆ, ಕುಡಿಕೊಂಡು ಕುಡಿಕೊಂಡು ಅದೇ ಕುಡಿಕೊಂಡು ಕುಡಿಕೊಂಡು ನೋಡ್ತಿರ್ಬೋದು ಯಾವ ರೀತಿ ತಿಂತಿದೆ ಅಂತ, ಕುಡಿತೈತೆ ಅಂತ ಮೊಟ್ಟೆನ. ಇದು ಒಂದು ಸತಿ ಟೇಸ್ಟ್ ನೋಡ್ತಂದರೆ ನೀವು ಇರೋ ಮೊಟ್ಟೆನ ಕೂಡ ಕುಡ್ಕಿ ಕುಡ್ಕಿ ತಿನ್ಕೊಳ್ಳುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕಾದ್ರೆ ಈ ಥರ ಕೋಳಿನ ಕಾವು ಕೂರಿಸ್ಬಾರ್ದು. ನೋಡ್ತಿರ್ಬೋದು ಆ ಕಡೆ ಎರಡು ಎರಡು ಕೂರಿಸಿದ್ವಿ, ಅವು ಏನೂ ಇಲ್ಲ, ಮೊಟ್ಟೆ ಒಂದು ಕೂಡ ಡ್ಯಾಮೇಜ್ ಮಾಡಿಲ್ಲ, ಚೆನ್ನಾಗಿ ಕೂತಿದೆ. ಇದು ಮಾತ್ರ ಆ ಥರ ಡ್ಯಾಮೇಜ್ ಮಾಡಿ ಡ್ಯಾಮೇಜ್ ತಿಂತೈತೆ. ಸೊ ಹಾಗೇನೆ ನೋಡ್ತಿರ್ಬೋದು, ಇಲ್ಲೊಂದು ಕೂರಿಸಿದ್ದೀನಿ, ಇದು ಏನಿಲ್ಲ, ಆ ಥರ ಏನಿಲ್ಲ, ಕೂತೈತೆ. ಇಲ್ಲೊಂದು ಕೂತೈತೆ, ಏನಿಲ್ಲ. ಅಲ್ಲೊಂದು ಆಲ್ರೆಡಿ ಮರಿ ಮಾಡೈತೆ, ಅದು ಮರಿ ಆಗೈತೆ, ಅದ್ರದ್ದು ಏನಿಲ್ಲ. ಇದೊಂದು ಕೋಳಿ ಮಾತ್ರ. ಈ ಥರ ಕೋಳಿಗಳನ್ನ ಅದೇ ಕಾರಣಕ್ಕೆ ಕವೆ ಕೂರಿಸ್ಬಾರ್ದು. ಕಾವು ಕೂರಿಸಿದ್ರೆ ಸುಮ್ಮನೆ ಮೊಟ್ಟೆ ವೇಸ್ಟ್ ಆಗುತ್ತೆ, ಮರಿ ಮಾಡಲ್ಲ. ಆವಾಗಲೇ ನಾವು ಅಂದ್ಕೊಳ್ಳೋದು ಏನೋ ಆಗ್ತೈತೆ ಮೊಟ್ಟೆ ಮಾರ್ತಿಲ್ಲ ಅಂತ. ಕೆಲವೊಂದು ಕೋಳಿಗಳು ಹಂಗೇನೆ, ಏನಕ್ಕೆ ಮೊಟ್ಟೆ ರುಚಿಯಾಗಿರುತ್ತಲ್ಲ, ಟೇಸ್ಟ್ ಇರುತ್ತಲ್ಲ, ಅದಕ್ಕೆ ತಿನ್ಕೊಂಬಿಡ್ತವೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಅಂತೆ ಕೋಳಿನ ಕಾವು ಕೂರಿಸ್ಬಾರ್ದು. ಅಂತೆ ಕೋಳಿನ ಮಾರಕ್ಕೆ ಇಲ್ಲ ಕೂದ್ಬಿಟ್ಟು ತಿನ್ಕೋಬೇಕು, ಇಲ್ಲ ಅಂದರೆ ಅದನ್ನ ಕಾವು ಕೂರಿಸ್ಲೇಬಾರ್ದು. ಮೊಟ್ಟೆ ಪರ್ಪಸ್ ಮಾತ್ರ ಯೂಸ್ ಮಾಡ್ಕೋಬೇಕು ಈ ಥರ ಕೋಳಿನ. ನೋಡಿ ಒಂದು ಮೊಟ್ಟೆ ವೇಸ್ಟು, ಯಾವ ರೀತಿ ಕುಟಿಕ ಕುಟಿಕ ಕುಡಿಯ ತಿಂತೈತೆ ಅಂತ. ಬಟ್ ಹೆಲ್ತಿ ಚೆನ್ನಾಗಿರುತ್ತೆ, ಹೆಲ್ತು ಕೋಳಿ ಹೆಲ್ತು ಒಳ್ಳೆ ಪ್ರೋಟೀನು ವಿಟಮಿನು ಎಲ್ಲ ಸಿಗುತ್ತೆ ಮೊಟ್ಟೆಯಿಂದ. ಆದರೆ ಆ ಥರ ಡೈಲಿ ಎಲ್ಲ ಮೊಟ್ಟೆ ಕುಡಿತಾ ಅದಾಗೆ ತಿನ್ಕೊಂಡ್ರೆ ವೇಸ್ಟು. ಮರಿ ನಾವು ಮರಿ ಮಾಡಿಸೋದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಮರಿ ಕೂರಿಸಿರೋದು ಕೂಡ ಮರಿ ಆಗಲ್ಲ. ಅದರಿಂದ ಈ ಥರ ಕೆಲವೊಂದು ಎಲ್ಲ ಕೋಳಿಗಳು ಅಲ್ಲ, ಕೆಲವೊಂದು ಕೋಳಿ ಏನು ಮಾಡುತ್ತೆ ಅಂದರೆ ಈ ಥರ ಆಗ್ಬಿಡುತ್ತೆ. ಈ ಥರ ಕುಟಿ ಏನಕ್ಕೆ ಅಂದರೆ ನಾವು ಈ ಮರಿ ಮಾಡಿರೋ ಸಿಪ್ಪೆನ ಎಸಿತೀವಲ್ಲ ತಿನ್ನಲಿ ಅಂದ್ಬಿಟ್ಟು ರೂಢಿ ಆಗಿಬಿಟ್ಟಿರುತ್ತಲ್ಲ. ಕೆಲವೊಂದು ಮೊಟ್ಟೆ ಡ್ಯಾಮೇಜ್ ಆದಾಗ ತಿನ್ಕೊಂಡು, ಈ ಕೋಳಿ ಸಹಜ ಗುಣವೇ ಇದು, ಕುಡ್ಕೋದು ಇಲ್ಲ ಇದ್ರೆ ಅದನ್ನ ಕುಡ್ಕಿಕ್ಕೆ ಸಿಕ್ಕರೆ ರುಚಿ ಸಿಕ್ಕರೆ ಮಾತ್ರ ತಿನ್ನೋದು ಆ ಥರದ್ದು. ಅದರಿಂದ ಹೇಳ್ತಿರೋದು ನೋಡಿ, ಆಲ್ರೆಡಿ 2-3 ಡ್ಯಾಮೇಜ್ ಮಾಡಿದೆ, ಇರಲಿ ಅಂದ್ಬಿಟ್ಟು ಕೂರಿಸಿದ್ದು, ಇವತ್ತೊಂದು ಖಾಲಿ. ನಾನು ಏನು ಕುಟುಕ್ತಿದ್ದಿಲ್ಲ ಕುಟುಕ್ತಿದ್ದಿಲ್ಲ ಅನ್ಕೊಂಡು ನೋಡಿದ್ರೆ ಎಲ್ಲ ಹೊಸ ಇವಾಗ ಮರಿ ಮಾಡ್ತೈತೆ ಆ ಕೋಳಿ ಇರ್ಬೇಕು ಅನ್ಕೊಂಡು ನೋಡಿದ್ರೆ ಈ ಮರಿ ಕುಡಿಕೊಂಡು ತಿಂತಾರದು. Okay, thank you so much, love you all.